ಈಗ 41 ದಿವಸ ನಾವು ಮಂಡಲ ಮಾಡ್ತೀವಲ್ವ, ಮಂಡಲ ಮಾಡುವಾಗ ಗುಡಾಕೇಶ ಧ್ಯಾನ ಮಾಡುವಾಗ ಅದು ನಮ್ಮಲ್ಲಿ ಆ ಕರ್ಮ ಕ್ಲೀನಿಂಗ್ ಅನ್ನೋದು ದಗ್ಧ ಆಗೋದು ನಿರಂತರವಾಗಿರ್ತದೆ ಪ್ರೋಸೆಸ್. ಆ ಪ್ರೋಸೆಸ್ ಹೇಗಿರ್ತದೆ ಅಂತಂದ್ರೆ, ಇಲ್ಲಿ ಮೇಲೆ ನಮ್ದು ಇಲ್ಲಿಂದ ಎನರ್ಜಿ ಒಳಗೆ ಫ್ಲೋ ಆಗ್ತಾ ಇದ್ರೆ 72,000 ನಾಡಿಗಳು ನಮ್ಮ ದೇಹದಾದ್ಯಂತ, ಈ ಕಡೆ 36,000, ಈ ಕಡೆ 36,000, ಆಯ್ತಾ? ಆ ಎಲ್ಲಾ ನರನಾಡಿಗಳಲ್ಲೂ ಅಂದ್ರೆ ಏನಂತೀವಿ, ನಾಡಿ ಅಂತೀವಿ, ನಾಡಿ ಮಂಡಲ, ಅಲ್ಲಿ ಆ ಎನರ್ಜಿ ಎಲ್ಲ ಪಾಸ್ ಆಗ್ತಾ ಇರ್ತದೆ. ನಮ್ಮ ಕರ್ಮ ಎಲ್ಲ ಎಲ್ಲಿರ್ತದೆ ಅಂತಂದ್ರೆ ಅದು ಎಕ್ಸಿಕ್ಯೂಟ್ ಆಗಲಿಕ್ಕೆ ನಮ್ಮ ಎಲ್ಲ ಇಡೀ ನರನಾಡಿಯಲ್ಲಿ ಕೂತಿರ್ತದೆ, ಅಂದ್ರೆ ನಾಡಿ ಮಂಡಲದಲ್ಲಿ. ಅವಾಗ ಏನಾಗ್ತದೆ, ಅದೆಲ್ಲ ಕ್ಲೀನಿಂಗ್ ಆಗ್ತಾ ಬರ್ತದೆ. ಅಂದ್ರೆ ಅದನ್ನೇ ನಾವು ಕ್ಲೆನ್ಸಿಂಗ್ ಪ್ರೋಸೆಸ್ ಅಥವಾ ಅದನ್ನು ಕಾಯಾನುಪಾಸನ ಅಂತಲೂ ಕೂಡ ಕರೀತಾರೆ. ಅಂದ್ರೆ ಕ್ಲೆನ್ಸಿಂಗ್ ಆಗ್ತಾ ಬರ್ತದೆ. ಅವಾಗ ಏನಾಗ್ತದೆ, ಈ ಉದಾಹರಣೆಗೆ ಒಂದು ಪೈಪಲ್ಲಿ ನೀರು ಹೋಗುವಾಗ ಮಧ್ಯೆ ಬ್ಲಾಕ್ ಆದ್ರೆ ಏನಾಗ್ತದೆ, ಮಧ್ಯೆ ಹೋಗ್ಲಿಕ್ಕೆ ಆಗೋಲ್ಲ. ಅದನ್ನೇ ನಾವು ಬ್ಲಾಕೇಜ್ ಅಲ್ವಾ. ಅದೇ ಕರ್ಮಗಳೆಲ್ಲ ಬಹಳ ಇತ್ತು ಅಂತಂದ್ರೆ, ಉದಾಹರಣೆಗೆ ನಿಮಗೆ ಇಲ್ಲಿ ಮಂಡಿ ನೋವು ಇದೆ ಅಪ್ಪ ಯಾರಿಗೂ ಅಂತಂದ್ರೆ ಅಲ್ಲಿ ಬ್ಲಾಕೇಜ್ ಇರ್ತದೆ, ಅಲ್ಲೆಲ್ಲ ಆ ನಾಡಿ ಮಂಡಲ ಏನಿರ್ತದೆ ಅಲ್ಲೆಲ್ಲ ಕರ್ಮ ಹೋಗಿ ಕುತ್ಕೊಂಡಿರ್ತದೆ. ಯಾವುದೋ ಒಂದು ಕರ್ಮ ಮಾಡಿದ ಕರ್ಮ ಅದನ್ನು ಅನುಭವಿಸಬೇಕಾಗಿ ಇರ್ತದೆ. ಹಾಗಾಗಿ ಅಲ್ಲಿ ಹೋಗಿ ಎಲ್ಲ ಕುತ್ಕೊಂಡಿರ್ತದೆ. ಈ ಎನರ್ಜಿ ಪಾಸ್ ಆದಾಗ ಏನಾಗ್ತದೆ, ಅಲ್ಲಿ ಹೋಗಿ ಆ ಒಂದು ಬ್ಲಾಕೇಜ್ ಏನಿರ್ತದೆ ಅಂದ್ರೆ ಕರ್ಮ, ಅದನ್ನ ಸುಡ್ಲಿಕ್ಕೆ ಶುರು ಆಗ್ತದೆ. ಕ್ಲೆನ್ಸಿಂಗ್, ಅದನ್ನೇ ಕ್ಲೆನ್ಸಿಂಗ್ ಅನ್ನೋದು, ಆಯ್ತಾ? ಸುಡ್ಲಿಕ್ಕೆ ಶುರು ಮಾಡ್ತದೆ ದಗ್ಧ ಆ ಎನರ್ಜಿ ಅದನ್ನ, ಅಂದ್ರೆ ಆ ಎನರ್ಜಿ ಮುಂದೆ ಪಾಸ್ ಆಗಿ ಹೋಗ್ಲಿಕ್ಕೆ. ಅವಾಗ ಏನಾಗ್ತದೆ, ಅಲ್ಲಿ ಇರಿಟೇಷನ್ ಶುರು ಆಗ್ತದೆ. ಆ ಕಾಲು ಇನ್ನೂ ಜಾಸ್ತಿ ಎಳೆದಂಗೆ ಆಗೋದು, ಸೆಳೆತ ಆಗೋದು, ನೋವು ಬರೋದು, ಈ ತರ ಶುರು ಆಗ್ತದೆ. ಅವಾಗ ಏನಾಗ್ತದೆ, ನನಗೆ ಯಾಕೋ ಕಾಲು ನೋವು ಜಾಸ್ತಿ ಆಯ್ತು, ಈ ತರ ಎಲ್ಲ ಅನುಭವ ಆಗ್ತದೆ. ನಿಮಗೆ ಎಲ್ಲಾದ್ರೂ ನೋವು ಬರ್ತಾ ಇದೆ, ಎಲ್ಲೋ ಸೆಳೆತ ಆಗ್ತಾ ಇದೆ, ತುಂಬಾ ಇರಿಟೇಷನ್ ಆಗ್ತಾ ಇದೆ, ಕೂರಕ್ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಒಳಗೆ ಅದು ಕ್ಲೀನಿಂಗ್ ಆಗ್ತಾ ಇದೆ ಅಂತ ಅರ್ಥ, ಬದಲಾವಣೆ. ಹಾಗಾಗಿ ನಾಡಿಮಂಡಲ ಶುದ್ಧೀಕರಣ ಆಗ್ತಾ ಇದೆ ಅಂತ ಅರ್ಥ. ಹಾಗಾಗಿ ನೀವು ಅದನ್ನ ಯಾವಾಗ್ಲೂ ನಿಮ್ಮಲ್ಲಿ ಏನೇ ಆಗ್ತಾ ಇದೆ ಅದು ಕ್ಲೆನ್ಸಿಂಗ್ ಆಗ್ತಾ ಇದೆ ಅಂತ ತಿಳ್ಕೊಳ್ಬೇಕೇ ಹೊರತು, ಅಯ್ಯೋ ನಂದಲ್ಲಿ ಏನೋ ಆಗಿಬಿಡ್ತು, ನನಗೇನೋ ಹಂಗಾಗ್ತಾ ಇದೆ ಹಿಂಗಾಗ್ತಾ ಇದೆ ಅಂತ ಹೆದರ್ಕೊಳ್ಳೋದಲ್ಲ. ಆಮೇಲೆ ಫೇಸ್ ಮಾಡ್ಬೇಕದನ್ನ. ನೀವು ಈಗ ಒಂದು ವೇಳೆ ಅದನ್ನ ಫೇಸ್ ಮಾಡ್ಲಿಲ್ಲ ಅಂತಂದ್ರೆ ಮುಂದಾದ್ರೂ ಅದನ್ನು ಅನುಭವಿಸ್ಲೇಬೇಕು, ಹಾಗಿರ್ತದೆ. ಹಾಗಾಗಿ ಅದು ಎಲ್ಲ ಒಬ್ಬೊಬ್ಬರಿಗೆ ಎಲ್ಲರಿಗೂ ಒಂದೇ ತರ ಇರಲ್ಲ ಆ ಪ್ರೋಸೆಸ್. ಕೆಲವರಿಗೆ ಆ ಗುಡಾಕೇಶ ಮಾಡೋದನ್ನೇ ಬಿಡಿಸಿಬಿಡ್ತದೆ ಅಲ್ವಾ. ಇನ್ನು ಕೆಲವರಿಗೆ ಏನಂತೀವಿ, ಈ ತರ ಪೇನ್ಗಳು ಬರ್ತಾ, ಫಸ್ಟಿಗೆ ಸ್ವಲ್ಪ ಪೇನ್ ಬರ್ತದೆ.
ಸ್ವಲ್ಪ ನೋವು, ಸೆಳೆತ, ಕುತ್ಕೊಳ್ಳೋಕ್ಕಾಗಲ್ಲ, ಬೆನ್ನು ಹೊಡೆತ, ಅಥವಾ ಇಷ್ಟು ದಿವಸ ಇಲ್ಲದೇ ಇರೋ ನೋವುಗಳು ಶುರುವಾಗ್ತದೆ. ಬೆನ್ನು ಹೊಡೆಯೋದು, ಸೊಂಟ ಹೊಡೆತ, ಕಾಲು ಸೆಳೆತ, ಕಾಲು ಎಳಿತಾ ಇರ್ತವೆ, ಜಗ್ಗಿ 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 ಎಳಿತಾ ಇರ್ತವೆ ಕಾಲು, ನರಗಳನ್ನೆಲ್ಲ ಹಿಡಿದು ಎಳಿತಾ ಇರ್ತವೆ, ಹಾಗಾಗ್ತಾ ಇರ್ತದೆ. ಕೆಲವರಿಗೆ ಡಿಸೆಂಟ್ರಿ ಆಗ್ತದೆ, ಕೆಲವರಿಗೆ ವಾಂತಿ ಬರ್ಬೋದು, ಕೆಲವರಿಗೆ ಅಳು ಬರ್ತದೆ, ಇದ್ದಕ್ಕಿದ್ದ ಹಾಗೇನೆ ದುಃಖ, ಬಹಳ ದುಃಖ ಬಂದು ಅಳೋ ಅಳೋ ರೀತಿ ಆಗ್ತದೆ. ಕೆಲವರಿಗೆ ತಲೆ ಭಾರ ಇರ್ತದೆ, ತಲೆ ಸುತ್ತ ಆಗ್ತಾ ಇರ್ತದೆ. ಇದೆಲ್ಲ ಏನಂತೀವಿ, ನಮ್ಮೊಳಗೆ ಬದಲಾವಣೆ ಆಗ್ತಾ ಇದೆ, ಬದಲಾವಣೆಯ ಸಂಕೇತಗಳು. ಹೀಗೆಲ್ಲ ಆಯ್ತು ಅಂತ ಹೇಳಿ ಬರೀ ಹೆದರ್ಕೊಳ್ಳೋದಲ್ಲ, ಅಥವಾ ಹಿಂಗೆಲ್ಲ ಆಯ್ತಾ ಆದಾಗೆಲ್ಲ ನನಗೆ ಫೋನ್ ಮಾಡೋದಿಲ್ಲ, ಅದಕ್ಕೆ ನಾವು ಪರಿಹಾರ ಕಂಡುಕೊಳ್ಳೋದು. ಅದಕ್ಕಾಗಿ ನಾವು ಎಕ್ಸರ್ಸೈಸ್ ಎಲ್ಲ ಮಾಡಿಸ್ತಾ ಇರ್ತೀವಿ. ಅದೆಲ್ಲ ಆದಾಗೆಲ್ಲ ಅದಕ್ಕೆ ನಾವು ಅದನ್ನ ಫೇಸ್ ಮಾಡ್ಬೇಕು, thank you ಹೇಳ್ಬೇಕು, ಸಾರಿ ಕೇಳ್ಕೊಳ್ಬೇಕು. ಅದು ಆಗ್ತಾ ಆಗ್ತಾ ನಿರಂತರವಾಗಿ ಅದು ನಡಿಬೇಕು. ಅವಾಗ ಅದು ಬದಲಾವಣೆ ಅನ್ನೋದು, ಅವಾಗ ನಾವು ಸಪೋರ್ಟ್ ಮಾಡ್ಬೇಕು. ಉದಾಹರಣೆಗೆ ನಿಮ್ಗೆ ಈಗ ಹಾಸ್ಪಿಟ್ಲಲ್ಲಿ ಒಯ್ದು ಹಾಕಿದ್ದಾರೆ ಅಂದ್ರೆ ನಾವಲ್ಲಿ ಅವ್ರು ಬ್ಯಾಂಡೇಜ್ ಮಾಡ್ಲಿಕ್ಕೆ, ಡ್ರೆಸ್ಸಿಂಗ್ ಮಾಡಿ, ಅದಕ್ಕೆಲ್ಲ ಅವಾಗ ಮಾಡುವಾಗ ಪೇನ್ ಆಗ್ತದಲ್ಲ, ಪೇನ್ ಆಗ್ತದೆ. ಅವಾಗ ನಾವು ಅವ್ರಿಗೆ ಅದು ಬ್ಯಾಂಡೇಜ್ ಹಾಕೋಕ್ಕೂ ಬಿಡ್ಲಿಲ್ಲ ಅಂದ್ರೆ ಹೆಂಗೆ ಅಲ್ವಾ? ಹಂಗಾಗ್ಬಾರ್ದು, ಸಪೋರ್ಟ್ ಮಾಡ್ಬೇಕು. ಅವಾಗ ಸಪೋರ್ಟ್ ಮಾಡಿದ್ರೆ ಅದು ವರ್ಕ್ ಆಗ್ತದೆ ಮೆಡಿಸಿನ್. ಹಾಗೆ ಆ ಒಂದು ಮಂಡಲ, ಒಂದು ಬಹಳ ಕರ್ಮ ಇದ್ದವರಿಗೆ ಒಂದೇ ಮಂಡಲ ಸಾಕಾಗೋಲ್ಲ, ಎರಡು ಮಂಡಲ. ಆಮೇಲೆ ಮಾಡ್ತಾ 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 ಕಡಿಮೆ ಆಗ್ತದೆ ನಿಮಗೆ. ಮಾಡ್ತಾ ಮಾಡ್ತಾ ಏನಾಗ್ತದೆ, ಅದು ಕಡಿಮೆಯಾಗಿ ಸ್ಟಾರ್ಟಿಂಗ್ ಅಲ್ಲಿ ಆ ಥರ ಆಗ್ತದೆ ಅಷ್ಟೆ, ಎಲ್ಲಾಗೂ ಹಂಗೆ ಆಗುತ್ತೆ ಅಂತಲ್ಲ. ಯಾವಾಗ ಅದು ಕರ್ಮ ಅನ್ನೋದು ದಗ್ಧ ಆಗ್ತಾ ಬರ್ತದೆ, ಕ್ಲೀನಿಂಗ್ ಎಲ್ಲ ಆಗ್ತಾ ಆಗ್ತಾ ಅವರಲ್ಲಿ ಒಂದು ಒಳ್ಳೆ ಅನುಭವಗಳು ಶುರುವಾಗ್ತದೆ. ಅನುಭವ ಅಂತಂದ್ರೆ ನನಗೆ ಅವ್ರು ಕಂಡ್ರು ಇವ್ರು ಕಂಡ್ರು ಅನ್ನೋದೇ ಅನುಭವ ಅಲ್ಲ. ಬೆಳಿಗ್ಗೆ ರಾತ್ರಿ ಎಲ್ಲ ಕುತ್ಕೊಂಡು ಬೆಳಗ್ಗೆವರೆಗೂ ಆರಾಮ್ಸೆ ಕುತ್ಕೊಂಡು ಧ್ಯಾನ ಮಾಡೋದು, ಅದು ಒಂದು ಅನುಭವನೇ. ಏನು ಇರಿಟೇಷನ್ ಆಗದೆ ಆರಾಮ್ಸೆ ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಒಂದು ಅನುಭವ. ಬೆಳಗ್ಗೆವರೆಗೂ ಕುತ್ಕೊಂಡು ಧ್ಯಾನ ಮಾಡ್ತಾರೆ, ಆಮೇಲೆ ಸಾಧನೆ ಚೆನ್ನಾಗ್ ಆಗ್ತಾ ಇದೆ, ಒಳ್ಳೆ ಧ್ಯಾನ, ಬಹಳ ಹೊತ್ತು ಧ್ಯಾನ ಮಾಡ್ತಾ ಇದ್ದಾರೆ. ಇದೆಲ್ಲ ಏನು ಪುಣ್ಯದ ಸಂಕೇತಗಳು. ನಮ್ಮಲ್ಲಿ ನಾವು ಉನ್ನತ ಸ್ಥಿತಿಗೆ ತಲುಪ್ತಾ ಇದ್ದೀವಿ ಅನ್ನುವುದರ ಸಂಕೇತಗಳು. ಹಾಗಾಗಿ ಅದನ್ನೆಲ್ಲ ನಾವು ಏನೋ ಹೆದರ್ಕೋಬಾರ್ದು, ಆಯ್ತಾ? ಕುತ್ತಿಗೆ ತುಂಬಾ ನೋವು ಆಗ್ತಾ ಇದೆ ಅಂದ್ರೆ, ಆಮೇಲೆ ಯಾರಾದ್ರೂ ನಿಮಗೆ ಆ ಥರ ತುಂಬಾ ಕಷ್ಟ ಆಗ್ತಾ ಇದೆ ಅಂತಂದ್ರೆ, ನಾವು ಎಕ್ಸಸೈಸ್ ಎಲ್ಲ ಮಾಡ್ಸಿರ್ತೀವಲ್ಲ, ಅದನ್ನ ಪುನಃ ನೀವು ಆವಾಗ ಸ್ಕಿಪ್ ಆಗಿದ್ರೆ ಯೂಟ್ಯೂಬಲ್ಲಿ ಲೈವ್ ಬಂದಿದ್ದ ಹಾಗೆ ಇರ್ತದೆ. ಅದರಲ್ಲಿ ಹೋಗಿ ನೀವು ಪುನಃ ಚೆಕ್ ಮಾಡಿ ಅದನ್ನು ಹಾಕೊಂಡು ಮಾಡಿ, ಆಯ್ತಾ? ಜಂಪಿಂಗ್ ಮಾಡಿ. ಯಾರಿಗೆ ಹೃದಯ ಸಂಬಂಧಿ ಸಮಸ್ಯೆಗಳಿದೆ ನೀವು ಆದಷ್ಟು ಜಂಪಿಂಗ್ ಮಾಡಿ, ಆಯ್ತಾ? ಒಳಗೆ ನಂದು ಹಾರ್ಟ್ ಆಗಿದೆ, ಇದಿದೆ, ಬ್ಲಾಕೇಜ್ ಇದೆ, ಸ್ಟೆಂಟ್ ಹಾಕಿದ್ದೀನಿ, ಅದು ಇದು ಈ ಥರ ಎಲ್ಲ.
ಇರ್ತದಲ್ಲ ಅವರಿಗೆ, ಅವ್ರು ಏನ್ ಮಾಡಿರ್ತಾರೆ, ಆದಷ್ಟು ಜಂಪಿಂಗ್ ಮಾಡಿ, ಆಯ್ತಾ? ಜಂಪಿಂಗ್ ಮಾಡೋದು, ನಿಂತಲ್ಲೇ ವಾಕಿಂಗ್ ಏನು ಜಾಗಿಂಗ್ ಮಾಡೋದು. ಬರೀ ವಾಕಿಂಗ್ ಮಾಡಿದ್ರೆ ಸಾಕಾಗೋಲ್ಲ. ವಾಕಿಂಗ್ ಯಾಕೆಂದ್ರೆ ನಾವು ಮಾಡುವ ಎಕ್ಸಸೈಸು ಎಷ್ಟು ನಮ್ದು ಕ್ಯಾಲೋರಿ ಬರ್ನ್ ಆಯಿತು ಅನ್ನೋದು ಇಂಪಾರ್ಟೆಂಟ್. ನಾನು ಅಷ್ಟು ಕಿಲೋಮೀಟರ್ ನಡೆದೆ, ಇಷ್ಟು ಕಿಲೋಮೀಟರ್ ನಡೆದೆ ಅನ್ನೋದು ಮುಖ್ಯ ಅಲ್ಲ. ನಡೆದಾಗ ನಿಂದು ಎಷ್ಟು ಕ್ಯಾಲೋರಿ ಬರ್ನ್ ಆಯಿತು ಅನ್ನೋದು ಮುಖ್ಯ ಆಗ್ತದೆ. ಆವಾಗ ಅದಕ್ಕಾಗಿ ನಾವು ಜಂಪಿಂಗ್ ಮಾಡುವಾಗ ಜಂಪಿಂಗ್ ಮಾಡಿದ್ರೆ ಏನಾಗ್ತದೆ, ನೀವು ತುಂಬಾ ನಿಮಗೆ ಇದಾಗ್ತದೆ ಅಂದ್ರೆ ಏನಾದ್ರೂ ಗೋಡೆ ಗಿಡೆ ಹೀಗೆ ಗೋಡೆಗೆ ಸಪೋರ್ಟ್ ತಗೊಂಡು ನಿಧಾನ ತುದಿಗಾಲಲ್ಲಿ ಜಂಪ್ ಮಾಡ್ತಾ ಇರ್ಬೇಕು. ಜಂಪ್ ಮಾಡುವಾಗ ನಮ್ದು ಬಾಡಿ ಮೇಲಿನವರೆಗೂ ಕೂಡ ವೈಬ್ರೇಷನ್ ಆಗ್ತದೆ. ಅವಾಗೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗ್ ಆಗ್ತದೆ. ಆಮೇಲೆ ಯಾರಿಗಾದ್ರೂ ಹೃದಯ ಸಂಬಂಧಿ ಸಮಸ್ಯೆ ಇದ್ರೆ ನೀವು ಆದಷ್ಟು ಪ್ರಾಣಾಯಾಮ ಮಾಡಿ. ಅಂದ್ರೆ ಈ ಕಡೆಯಿಂದ ಗಾಳಿ ತಗೊಳ್ಳೋದು, ಈ ಕಡೆ ಇದನ್ನು ಹಿಡ್ಕೊಂಡು ಈ ಕಡೆಯಿಂದ ಗಾಳಿ ತಗೊಳ್ಳೋದು, ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ಹಿಡಿದು ನಿಲ್ಲಿಸೋದು, ಆಮೇಲೆ ನಿಧಾನ ಬಿಡೋದು, ಆಮೇಲೆ ಈ ಕಡೆಯಿಂದ ಗಾಳಿ ತಗೊಳ್ಳೋದು, ಆಯ್ತಾ? ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ನಿಲ್ಲಿಸೋದಕ್ಕೆ ಸ್ಟಾಪ್ ಮಾಡಿ, ಆಮೇಲೆ ನಿಧಾನ ಬಿಡೋದು, ಆಮೇಲೆ ಎರಡು ಎರಡು ಹೊಳ್ಳೆಯಿಂದ ಗಾಳಿ ತಗೊಳ್ಳೋದು, ಫುಲ್ ಹೊಟ್ಟೆ ತುಂಬಾ ತಗೊಳ್ಳೋದು, ಆಮೇಲೆ ಸ್ಟಾಪ್ ಮಾಡ್ಬೇಕು, ಒಳಗೆ ಗಾಳಿ ಹಾಗೆ ಇರಬೇಕು. ಗಂಟೆಗಟ್ಟಲೆ ಮಾಡಕ್ ಹೋಗ್ಬೇಡಿ. ಫಸ್ಟಿಗೆ ಎಷ್ಟೊತ್ತು ದೇಹ ಎಷ್ಟು ಸಪೋರ್ಟ್ ಮಾಡ್ತದೆ ಅಷ್ಟಕ್ಕೆ ಮಾತ್ರ ಮಾಡಬೇಕು. ಕೆಲವರು ನಿಮಿಷಗಟ್ಟಲೆ ಹಿಡಿಯೋ ಶಕ್ತಿ ಇರ್ತದೆ ಅಭ್ಯಾಸ ಇದ್ದವರಿಗೆ, ಇಲ್ಲ ಕೆಲವು ಸೆಕೆಂಡ್ಸ್ ಹತ್ರ ಆರಂಭದಲ್ಲಿ, ಆಯ್ತಾ? ಜೋರು ಉಸಿರು ತಗೊಂಡಾಗ ಮೂಗು ಹಿಡ್ಕೊಂಡಿರ್ಬೇಕು, ಎಷ್ಟೊತ್ತಾಗ್ತದೆ ಅಷ್ಟೊತ್ತು. ಆಮೇಲೆ ಒಂದೇ ಸಾರಿ ಬಿಡೋದಲ್ಲ, ನಿಧಾನ ಬಿಡ್ಬೇಕು, ಆದಷ್ಟು ನಿಧಾನ ಬಿಡ್ಬೇಕು. ಆಮೇಲೆ ಪೂರ್ತಿ ಉಸಿರು ಹೊರಗೆ ಹಾಕಿ ಮೂಗು ಹಿಡ್ಕೊಳ್ಳಿ, ಎಷ್ಟೊತ್ತಾಗ್ತದೆ ಅಷ್ಟೊತ್ತು ಉಸಿರು ತಗೋಬಾರ್ದು. ಆಮೇಲೆ ನಿಧಾನವಾಗಿ ಗಾಳಿ ತಗೊಳ್ಬೇಕು. ಇದನ್ನ ಯಾರಿಗೆ ಹೃದಯ ಸಂಬಂಧಿ ಸಮಸ್ಯೆ ಇದೆ, ಅಥವಾ ನಿಮಗೆ ಹೃದಯ ನಮ್ದು ಯಾಕೋ ಚಳಿ ಚಳಿ ಅಂತ ಇದೆ, ನಮ್ದು ಯಾಕೋ ಭಾರ ಅನ್ನಿಸ್ತಾ ಇದೆ ಅಂತ ಯಾರಿಗಾದ್ರೂ ಅನ್ಸಿದ್ರೆ, ಅದರಲ್ಲೂ ತುಂಬಾ ಭಾರ ಇದ್ದಂಥವ್ರಿಗೆ, ವೇಟೇಜ್ ಜಾಸ್ತಿ ಇದ್ದಂಥವ್ರಿಗೆ, ಇವರೆಲ್ಲ ನೀವು ಬಂದಾಗಲೇ ಮಾಡ್ಬೇಕಂತಲ್ಲ, ನೀವು ಬೇಕಾದ್ರೆ ಅಭ್ಯಾಸ ಮಾಡ್ತಾ ಇರಿ ಯಾವಾಗ್ಲೂ. ಆಮೇಲೆ ಜೋರು ಹಿಂಗೆ ಉಸಿರಾಡೋದು, ಜೋರು ಉಸಿರು ತಗೊಂಡು ಬಿಡೋದು, ಅದನ್ನು ಜಾಸ್ತಿ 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 ಮಾಡಿದಾಗ ನೀವು ಹೀಗೆ ನೋಡಿ ಪ್ರಾಣಾಯಾಮ ಮಾಡಿ, ಈ ರೀತಿ ಉಸಿರು ತಗೊಂಡು ನೀವು ಮೂಗನ್ನು ಹಿಡ್ಕೊಳ್ಳಿ. ಅವಾಗ ಏನಾಗ್ತದೆ ಗೊತ್ತು, ನಮ್ದು ಗಾಳಿ ಆಕ್ಸಿಜನ್ ಏನಾಗ್ತದೆ, ಎಲ್ಲಾ ಹೃದಯದ ನಾಳಗಳಲ್ಲೂ ಆಕ್ಸಿಜನ್ ಸಪ್ಲೈ ಆಗ್ತದೆ. ನೀವು ಗಾಳಿ ತುಂಬಾ ತಗೊಂಡು ಹಿಂಗೆ ಬ್ಲಾಕ್ ಮಾಡಿದಾಗ ಹೃದಯಾಘಾತ ಆಗೋದು ಅಂದ್ರೆ ಏನು, ಆ ರಕ್ತನಾಳಗಳು ಬ್ಲಾಕ್ ಆಗುತ್ತೆ. ಅದೇ ಅಲ್ಲಿ ಗಾಳಿ ಸಂಚಾರನೂ ಆಗಲ್ಲ, ರಕ್ತ ಸಂಚಾರನೂ ಆಗಲ್ಲ. ಅದೇ ಏನಾಗೋದು, ಹೃದಯ ಸ್ತಬ್ಧ ಆಗ್ತದೆ. ಅದೇ ನೀವು ಈ ತರ ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ಏನಾಗ್ತದೆ, ಆ ಗಾಳಿ ಪ್ರೆಷರ್ ಆಗಿ ಗಾಳಿ ಒಳಗೆ ಹೋಗಿ ಬರುವಾಗ ಅಲ್ಲಿ ಏನಾದ್ರೂ ಬ್ಲಾಕೇಜ್ ತರ ಆಗ್ತಾ ಇದ್ರು ರಕ್ತನಾಳಗಳಲ್ಲಿ, ನೀವು ಹಿಂಗೆ ಫುಲ್ಲು ಗಾಳಿ ತಗೊಂಡು ಫುಲ್ಲು ಗಟ್ಟಿ ನಿಲ್ಸಿದಾಗ ಆ ಪ್ರೆಷರಿಗೆ ಆ ಬ್ಲಾಕೇಜ್ಗಳೆಲ್ಲ ಓಪನ್ ಆಗ್ತದೆ, ರಕ್ತನಾಳಗಳೆಲ್ಲ ಹಿಗ್ಗಿಕೊಳ್ತದೆ.
ಹಿಗ್ತಾ ಹೋಗ್ತದೆ. ಆವಾಗ ಸಲೀಸಾಗಿ ಅಲ್ಲಿ ಆಕ್ಸಿಜನ್ ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಸರಾಗವಾಗಿ ನಡೀತಾ ಇರ್ತದೆ. ಇದನ್ನ ಒಂದೇ ದಿನದಲ್ಲಿ ಆಗ್ಬಿಡಲ್ಲ. ಅದನ್ನು ನಿರಂತರವಾಗಿ ಮಾಡ್ತಾ ಮಾಡ್ತಾ ವಾರ, 15 ದಿವಸ, ತಿಂಗಳುಗಟ್ಟಲೆ ಹೋದ್ರೆ, ಒಂದು ವಾರ ಮಾಡಿದ್ರು ಅದರ ಅನುಭವ ಗೊತ್ತಾಗ್ಬಿಡುತ್ತೆ, ಸಮಸ್ಯೆ ಇದ್ದವರಿಗೆ ಗೊತ್ತಾಗ್ಬಿಡ್ತದೆ. ಅದನ್ನ ಅಭ್ಯಾಸ ಮಾಡ್ತಾ ಇರ್ಬೇಕು, ಆಯ್ತಾ? ಹಂಗಾಗಿ ಅದಾದ್ರೂ ಯಾಕೆ ಬ್ಲಾಕ್ ಆಗ್ತವೆ ರಕ್ತನಾಳಗಳು ಅಂತಂದ್ರೆ, ಕೊಲೆಸ್ಟ್ರಾಲ್ ಜಾಸ್ತಿ, ಕೊಲೆಸ್ಟ್ರಾಲ್ಗಳು ನಮ್ಮಲ್ಲಿ ಅಥವಾ ಭಾರ, ದೇಹದ ಭಾರ ಜಾಸ್ತಿ ಆಗ್ತಾ ಹೋದಾಗ ಅದು ಅಲ್ಲಿ ಏನಾಗ್ತವೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ರಕ್ತನಾಳಗಳು ನಿಧಾನ ಒಳಗಡೆಯಿಂದ ಬ್ಲಾಕ್ ಆಗ್ತಾ ಬರ್ತವೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಆದಷ್ಟು ಪ್ರಾಣಾಯಾಮ. ಅದು ಗೊತ್ತಾಗ್ಲಿಲ್ಲ ಅಂತಂದ್ರೆ ಜಂಪಿಂಗ್ ಮಾಡೋದು, ಆಯ್ತಾ, ನಿಂತಲ್ಲೇ ಜಾಗಿಂಗ್ ಮಾಡೋದು, ಅದೆಲ್ಲ ಮಾಡ್ತಾ ಇರ್ಬೇಕು. ಸ್ವಲ್ಪ ಆದಷ್ಟು ಕೆಲಸ ಮಾಡೋದು, ಆಮೇಲೆ ಬಗ್ಗಿ ಎದ್ದು ಮಾಡೋದು, ಅದನ್ನೆಲ್ಲ ಮಾಡ್ತಾ ಇರ್ಬೇಕು. ಹಾಗೆ ಮಾಡಿ, ಆಯ್ತಾ? ಆಮೇಲೆ ನಾ ಹೇಳಿದೆ ಅಂತ ನೀವು ಮತ್ತೆ ಗಂಟೆಗಟ್ಟಲೆ ಕುತ್ಕೊಂಡು ಮಾಡೋದಲ್ಲ, ಒಂದು 10-15 ನಿಮಿಷ ಮಾಡ್ಬೇಕಷ್ಟೇ. 10-15 ನಿಮಿಷ ನಿಧಾನವಾಗಿ ಪ್ರಾಕ್ಟೀಸ್ ಮಾಡ್ಬೇಕು. ಮೊದಲು ಈ ಒಂದು ಹೊಳ್ಳೆಯನ್ನ ಬ್ಲಾಕ್ ಮಾಡಿ, ಒಂದು ಹೊಳ್ಳೆಯಿಂದ ಗಾಳಿ ತಗೋಬೇಕು, ತಗೊಂಡು ಬ್ಲಾಕ್ ಮಾಡ್ಬೇಕು, ಹಿಡಿದು ನಿಲ್ಲಿಸ್ಬೇಕು, ಎಷ್ಟೊತ್ತಾಗ್ತದೆ ಅಷ್ಟೊತ್ತು. ಆಮೇಲೆ ನಿಧಾನವಾಗಿ ಮತ್ತೆ ಅದೇ ಹೊಳ್ಳೆಯಿಂದ ಬಿಡ್ಬೇಕು, ಮತ್ತೆ ಇನ್ನೊಂದು, ಮತ್ತೆ ಪುನಃ, ಆಮೇಲೆ ಮತ್ತೆ ಎಕ್ಸ್ಚೇಂಜ್, ಇದರಿಂದ ತಗೊಳ್ಳೋದು, ಇದರಿಂದ ಬಿಡೋದು, ಇದರಿಂದ ತಗೊಳ್ಳೋದು, ಇದರಿಂದ ಬಿಡೋದು. ಎರಡೂ ಆದ್ಮೇಲೆ ಪುನಃ ಫುಲ್ಲು ತಗೊಂಡು ಮೂಗು ಬ್ಲಾಕ್ ಮಾಡ್ಬೇಕು. ಆಮೇಲೆ ಮತ್ತೆ ನಿಧಾನ ಬಿಡೋದು, ಆಮೇಲೆ ಪೂರ್ತಿ ಖಾಲಿ ಮಾಡಿ ಮೂಗು ಬ್ಲಾಕ್ ಮಾಡೋದು, ಆಯ್ತಾ? ಇದು 4 ಸ್ಟೆಪ್, 4-5 ಸ್ಟೆಪ್ ಇದನ್ನ ಅಭ್ಯಾಸ ಮಾಡಿ. ಫಸ್ಟ್ ಸೆಕೆಂಡ್ಗಳ ಕಾಲ ಸೆಕೆಂಡ್ ಸೆಕೆಂಡ್ಸ್ ಮಾಡ್ತಾರೆ, ಆಮೇಲೆ ಗಂಟೆಗಟ್ಟಲೆ, ಸಾರಿ ನಿಮಿಷಗಟ್ಟಲೆ ಮಾಡ್ತಾ ಮಾಡ್ತಾ ಹೋಗಿ ಮೂಗು ಹಿಡ್ಕೊಂಡಾಗ ಹುಷಾರ. ಮತ್ತೆ ನನಗೆ ಏನಾಗಲ್ಲ, ಬಟ್ ಆದ್ರೆ ಹುಷಾರಿಂದ ನಾವು. ಆಮೇಲೆ ಭಯ ಆಗ್ತಾ ಇದ್ರೆ, ಯಾರಿಗಾದ್ರೂ ತುಂಬಾ ಭಯ ಆಗ್ತಾ ಇದೆ ಅಂತ ಅನ್ಸಿದ್ರೆ ನೀವು ಲೈಟ್ ಆನ್ ಮಾಡಿ ಕುತ್ಕೊಳ್ಳಿ, ಆಯ್ತಾ? ಲೈಟ್ ಆಫ್ ಮಾಡಬಾರ್ದು, ಆನ್ ಮಾಡಿ ಕುತ್ಕೊಂಡ್ರೆ. ಗುಡಾಕೇಶ ಮಾಡೋರಿಗೆ ಒಂದು ವಾರ ಅಷ್ಟೇ, ಒಂದು ವಾರ 15 ದಿವಸ ಆದ್ಮೇಲೆ ಭಯ ಅನ್ನೋದು ಹೋಗ್ಬಿಡ್ತದೆ. ಗಂಡುಗಲಿ ಕುಮಾರರಾಮ ಆಗ್ಬಿಡ್ತಾರೆ, ಎಷ್ಟೊತ್ತಿಗೆ ಎಲ್ಲಿ ಬೇಕಾದ್ರೆ ಹೋಗಿ ಬಂದ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಭಯ ಭಯ ಅಂತ ಅನಿಸ್ತಾ ಇದೆ ಅಂತಂದ್ರೆ, ನನಗೆ ನನ್ನ ಸುತ್ತಲೂ ಎಲ್ಲ ಮಾಸ್ಟರ್ಸು ಇದ್ದಾರೆ, ಎಲ್ಲರೂ ಬಂದು ಕೂತ್ಕೊಂಡು ನನ್ನ ಪಕ್ಕದಲ್ಲೇ ಎಲ್ಲ ಗುರುಗಳು ಕುತ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾಡ್ಬೇಕು. ಜೊತೆಗೆ ಲೈಟ್ ಆನ್ ಮಾಡಿ ಕುತ್ಕೊಂಡ್ರೆ ಭಯ ಇರಲ್ಲ. ನೀವು ಕತ್ಲಲ್ಲಿ ಕುತ್ಕೊಂಡ್ರೆ ಏನಾಗ್ತದೆ, ಭಯ ಆಗ್ತದೆ. ಹಾಗಾಗಿ ಆದಷ್ಟು ಲೈಟ್ ಆನ್ ಮಾಡಿ ಕುತ್ಕೊಳ್ಳಿ, ಕತ್ತಲಲ್ಲಿ ಯಾರು ಕುತ್ಕೊಳ್ಬೇಡಿ. ಆಮೇಲೆ ಯಾರಿಗೆ ಅಭ್ಯಾಸ ಇದೆ, ಭಯ ಇಲ್ಲ, ಅವರು ಆದಷ್ಟು ಕತ್ಲೆಯಲ್ಲಿ ಕೂತ್ಕೊಳ್ಳಿ, ಆಯ್ತಾ? ಕತ್ಲೆಯಲ್ಲಿ ಯಾರಿಗೆ ಕೂತ್ಕೊಂತಾರೆ ಅವರಿಗೆ ಹಾಸ್ಟೆಲ್ ಟ್ರಾವೆಲ್ ಅನ್ನೋದು ಬೇಗ ಆಗ್ತದೆ. ಹಾಸ್ಟೆಲ್ ಬಾಡಿ ಹೊರಗೆ ಬರ್ತದೆ. ಕತ್ತಲೆ ಕತ್ತಲೆ ಮಾಡಿ, ಅದರಲ್ಲೂ ಮತ್ತೆ ಕಣ್ಣಿಗೆ ಬಟ್ಟೆ ಕಟ್ಟಿ ಕೂತ್ಕೊಂಡ್ರೆ ಇನ್ನೂ ಕತ್ತಲೆ ಇರ್ತದೆ. ನೀವು ರೂಮನ್ನೆಲ್ಲ ನಾವು ಕತ್ತಲೆ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಡಿಮ್ ಲೈಟು ಎಲ್ಲ ಎಲ್ಲೋ ಒಂದ್ ಕಡೆ ಬರ್ತಾನೆ ಇರ್ತದೆ ಅಲ್ವಾ? ಇಲ್ಲ ಹೊರಗಡೆ ಬೀದಿ ಲೈಟ್ ಆದರೂ ಕಿಟಕಿಯ ಮೂಲಕ ಒಳಗೆ ಬರ್ತಾ ಇರ್ತದೆ. ಹೆಂಗೋ ಬೆಳಕು ಅಷ್ಟು ಕತ್ಲೆ ಆಗಲ್ಲ. ಅದಕ್ಕೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕೂತ್ಕೊಂಡ್ಬಿಟ್ರೆ ಆಮೇಲೆ ಲಾಂಗ್ ಮೆಡಿಟೇಷನ್ ಆಗುತ್ತೆ. ಅಂದ್ರೆ ಅವೇರ್ನೆಸ್ ಅಂದ್ರೆ ಕಣ್ ಬಿಡೋದೇ ಅವೇರ್ನೆಸ್ ಅಂತೇನಲ್ಲ ಅಲ್ವಾ? ಎಚ್ಚರ ಇದ್ರೆ ಆಯ್ತು. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೀವು ಕೂತ್ಕೊಂಡ್ರೆ ಅಂದ್ರೆ ಬೆಳಗ್ಗೆವರೆಗೂ ಕೂತ್ರೆ ಏನಾಗ್ತದೆ? ಲಾಂಗ್ ಮೆಡಿಟೇಷನ್ ಆಗ್ತದೆ. 6 ತಾಸು 7 ತಾಸು ಲಾಂಗ್ ಮೆಡಿಟೇಷನ್ ಬಹಳ ಒಳ್ಳೇದು, ಇಂಪಾರ್ಟೆಂಟ್. ಆದ್ರೆ ಅವೇರ್ನೆಸ್ ಇರ್ಬೇಕಷ್ಟೇ. ಲಾಂಗ್ ಮೆಡಿಟೇಷನ್ ಆದ್ರೆ ಅವೇರ್ನೆಸ್. ಆ ತರ ಮಾಡ್ತಾ ಹೋಗಿ. ಹಾ, ಮಾಸ್ಟರ್ ಮಾತಾಡಿ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ ಅಂದ್ರೆ ನಿನ್ನೆ ಮಾಡಿದ್ವಿ ಸರ್ ನಾವು.
Very good.
ನೀವು ಓಪನ್ I meditation ಆದ್ಮೇಲೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ ಬೆಳಗ್ಗೆ 4 ಗಂಟೆವರೆಗೂ ಎಚ್ಚರ ಇಲ್ಲ ಸರ್. ಪಿರಮಿಡ್ ಸಹಿತ ಇಟ್ಕೊಂಡಿದ್ವಿ ನಾವೇನಾರ ಜೋಲಿ ಆದ್ರೆ ಹಿಂಗ ಹಿಂಗ ಆಗ್ತಿತ್ತಲ್ಲ, ಹಂಗೇನು ಆಗಿಲ್ಲ. ಸ್ಟ್ರೇಟ್ ಆಗಿ ಕುತ್ಕೊಂಡಿವಿ, ಡೀಪ್ ಆಗಿ ಮೆಡಿಟೇಷನ್ ಆಗುತ್ತೆ ಸರ್. ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದು ಚೆನ್ನಾಗ್ ಅನಿಸುತ್ತ ಮತ್ತೆ.
ಹೌದು, ಒಳ್ಳೆ ಚೆನ್ನಾಗಾಗ್ತದೆ. ಆಮೇಲೆ ನೀವು
ಎನರ್ಜಿ ಜಾಸ್ತಿ ಇರುತ್ತೆ ಸರ್.
ಕಣ್ಣಿಗೆ ಬಟ್ಟೆ ಕಟ್ಟಿ ಲಾಂಗ್ ಟೈಮ್ ಮೆಡಿಟೇಷನ್ ಕೂತ್ರೆ ಏನಾಗ್ತದೆ, ಆಸ್ಟ್ರಲ್ ಟ್ರಾವೆಲ್ ಬಹಳ ಬೇಗ ಆಗ್ತದೆ. ಅದು ಆಸ್ಟ್ರಲ್ ಬಾಡಿ ಚೆನ್ನಾಗಿ ಬೇಗ
ಹಾ ಸರ್.
ಹೊರಗಡೆ ಬೇಗ ಬರ್ತದೆ.
ಹಾ ಸರ್. ಆಮೇಲೆ ಮೊನ್ನೆ ಪದ್ಮ ಮಾಸ್ಟರ್ ಹೇಳಿದ್ರಲ್ರಿ, ವಾಟರ್ ಮೆಡಿಟೇಷನ್ ಆಗ ಮಾಡ್ತಿರ್ಬೇಕಾದ್ರೆ ಒಂದು ಸ್ಪಾರ್ಕ್ ಹೆಂಗ್ ಆಗ್ತದ, ಒಂದ್ ಬ್ಲಾಸ್ಟ್ ತರ, ಈ ತರ ನೀರ್ ಹಿಡ್ಕೊಂಡು ಕುಂತಾಗ ಇಷ್ಟು ಹಿಂಗೆಲ್ಲ ಕೈ ಓಪನ್ ಆಗಿ ಮತ್ತೆ ಬಂದದ, ಆದ್ರೂ ಒಂದನಿ ನೀರ್ ಚೆಲ್ಲಿಲ್ಲ ಸರ್. ಮೈಯೆಲ್ಲ ವೈಬ್ರೇಷನ್ ಆಗ್ಯದ, ಒಂದನಿ ನೀರ್ ಚೆಲ್ಲಿಲ್ಲ ಸರ್. ಆ ತರನ ಆಯ್ತು ಸರ್.
Very good.
ಚೆನ್ನಾಗ್ ಅನ್ಸುತ್ತೆ ಸರ್ ಎರಡು.
ನಿಮ್ಮ ಸಿಸ್ಟರ್ ಮಾಡ್ತಾ ಇದ್ದಾರಾ?
ಹಾ ಸರ್, ಕಂಟಿನ್ಯೂ ಮಾಡಕತ್ತಾರ ಸರ್.
ಹೇಗಿದೆ ಅಂತ ಇವಾಗ?
ಟಚಿಂಗ್ ನಡ್ದ ಸರ್ ಇವಾಗ.
ಏನಂದ್ರಿ?
ಬಾಡಿ ಕ್ಲೆನ್ಸಿಂಗ್ ನಡ್ದ ಸರ್ ಇವಾಗ ಅವ್ರಿಗೆ.
ಆಗ್ಲಿ ಆಗ್ಲಿ, ನೀವು ಅವ್ರಿಗೆ ಗೈಡ್ ಮಾಡ್ತಾ ಇರಿ, ಹೆದರ್ಸ್ಬೇಡಿ ಅವ್ರನ್ನ.
ಮಾಡ್ತೀನಿ ಸರ್. ಅವ್ರಿಗೆ ಬಿಡ ಮನ್ಸೇ ಇಲ್ಲ ಸರ್.
ಅಷ್ಟೇ ಅಷ್ಟೇ.
ಎಷ್ಟೊಂದ್ ಏನಿದ್ವು ಅವೆಲ್ಲ ಇವಾಗ ನನ್ಗೆ ಆರಾಮ ಆಗ್ಯದ ಅಂತ ಇವತ್ತು ನಾವ್ ಎಂಗೇಜ್ಮೆಂಟ್ ಹೋಗಿದ್ವಿ, ಅಲ್ಲಿ ಮಾತಾಡಿದ್ಲು. ನನ್ಗೆ ಇವಾಗ ಬಾಳ ಆರಾಮ್ ಅನಿಸ್ತದಕ್ಕ, ಒಂದೇ ಕಡೆ ಮಕ್ಕಂತಿದ್ದೆ ಬೆಳಗ್ಗೆವರೆಗೂ, ಇವಾಗ ಮಕ್ಕಬೇಕಂತ ಅನ್ಸಲ್ಲ, ಅಷ್ಟು ನನಗ್ ತ್ರಾಸ ಆಗ್ತಿತ್ತು, ಇವಾಗ ನಾನ್ ಆರಾಮೇನಿ ಅಂತ ಹೇಳಿದ್ರು. ಜಾಯ್ನ್ ಆಗ್ಯಾಳ ಸರ್ ಇವಾಗ ಗ್ರೂಪ್ನಾಗ ಇದಾಳ. ವಿಡಿಯೋ ಅಲ್ಲ ಅಷ್ಟೇ ಮಾಡ್ತೇವೆ ಸರ್.
ಓಕೆ, ಅವರು ಮಗ ಹೇಗಿದ್ದಾರಂತೀಗ?
ಚೆನ್ನಾಗ ಸರ್, ಇನ್ನ ಸ್ವಲ್ಪ ಇವಾಗ ಸ್ವಲ್ಪ ಇನ್ನ ಹೋಗ್ಬೇಕಲ್ಲ. ಶುರು ಮಾಡ್ಯಾರ ಇವಾಗ, ನಡಿಬೇಕು sir.
Okay.
Hmm sir, thank you sir.
Okay madam, ಮಾಡಿ ಈಗಿಂದಾನೇ ಪ್ರಾಕ್ಟೀಸ್ ಮಾಡಿ. ಎಲ್ಲರೂ ಕಣ್ಣಿಗೆ ಬಟ್ಟೆ ಕಟ್ಕೊಂಡು.
ಕಣ್ಣಿಗೆ ಬಟ್ಟೆ ಕಟ್ಟಿದ್ದು ನಾವು ಹಿಂಗೆ ಮಾಮೂಲಿ ಕುಂತಾಗ ಎಡಕ್ಕೆಲ್ಲ ಕತ್ತೆಲ್ಲ ನೋವು ಬರುತ್ತೆ ಸರ್. ಹಿಂಗೆ ಹಿಂಗೆ ಆಗಿರ್ತದಲ್ಲ, ಬೆಳಗ್ಗೆ ನೀವು ಕತ್ತು ಹಿಂಗ್ ತಿರ್ಗ್ಸೋದೆಲ್ಲ ಮಾಡಾಗ ಮಾಡ್ತಿರ್ತೀವಿ. ಆದ್ರೆ ನಿನ್ನೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ ಮಕ್ಕಂಡ್ ಇದು ಧ್ಯಾನ ಕುಂತಾಗ ಬೆಳಗ್ಗೆ 4 ಗಂಟೆವರೆಗೂ ನನ್ಗ ಎಚ್ಚರ ಆಗಿಲ್ಲ. ಅದು ತಲೆ ಮೇಲೆ ಪಿರಮಿಡ್ ಸಹಿತ ಬಿದ್ದಿಲ್ಲ. ಅಂದ್ರೆ ಸ್ಟೇಟ್ ಆಗಿ ಕುಂತಿದ್ವಿ ಅಂತ ಇದಾಯ್ತು, ಹಂಗೆ ಎನರ್ಜಿನೂ ಫುಲ್ ಇತ್ತು ಸರ್.
ಓಕೆ.
ಹ್ಮ್.
ಸೂಪರ್.
Sir.
ವಿದ್ಯಾ ಮಾಸ್ಟರ್ ಮಾತಾಡಿ.
ನೀವು ಅಫರ್ಮೇಶನ್ ಮಾಡಿಸ್ತಾ ಇರ್ತೀರ. ಎಲ್ಲರಿಗೂ ನಮಸ್ಕಾರ ಸರ್. ಗುಡಾಕೇಶ ಧ್ಯಾನಿಗಳಿಗೆ ನಮಸ್ಕಾರ. ನೀವು ಅಫರ್ಮೇಶನ್ ಮಾಡಿಸ್ತಾ ಇರ್ತೀರಲ್ಲ ಸರ್, ನಮ್ಗೆ ಯೋಗ ನಿದ್ರೆ ಅನ್ನೋದು ಕಣ್ಣು ಎಳಿತಾ ಇರುತ್ತೆ, ಅರ್ಧ ಮಂಪ್ರ ತರ ಇರುತ್ತೆ, ಅರ್ಧ ಕೇಳಿಸ್ತಾ ಇರುತ್ತೆ, ಅರ್ಧ ಕೇಳಿಸಲ್ಲ, ಆ ಟೈಪ್ ಇರುತ್ತೆ. ಇದಕ್ಕೆ ಏನ್ ಮಾಡ
ಏನ್ ಮಾಡೋದು ಅಂತಂದ್ರೆ ಸ್ವಲ್ಪ ಎಚ್ಚರ ಇರ್ಬೇಕು ಅಟ್ಲೀಸ್ಟ್. Open eye meditation affirmation ಆಗೋವರೆಗನಾದ್ರೂ ತಡ್ಕೋಬೇಕಪ್ಪ. ಆಮೇಲೆ ಯೋಗ ನಿದ್ದೆ ಬೆಳಗ್ಗೆವರೆಗೂ ನಿಮ್ದೇ ಎಂಜಾಯ್.
ಒಂದೊಂದ್ಸರಿ ಎಚ್ಚರ ಆಗುತ್ತೆ ಸರ್, ಒಂದೊಂದ್ಸರಿ ತುಂಬಾನೇ ಕಣ್ಣು ಹಂಗೆ ನೀವು ಎಕ್ಸರ್ಸೈಸ್ ಮಾಡಿಸ್ತಾ ಇರ್ತೀರಲ್ಲ ಸರ್, ಆಗ್ಲೂನು ಅದೇ ರೀತಿನೇ ಆಗತ್ತೆ. ಒಂದೊಂದ್ಸರಿ ಎಚ್ಚರ ಆಗುತ್ತೆ, ಒಂದೊಂದ್ಸತಿ ಹಂಗೆ ಕೂತ್ ಬಿಟ್ಟಿರ್ತೀವಿ, ಆಮೇಲೆ ತಿರ್ಗಾ ಮತ್ತೆ ಹಾಗೆ ಎದ್ದೇಳೋದು ಆತರ ಆಗತ್ತೆ.
ಓಕೆ, ಆಗ್ಲಿ ಆಗ್ಲಿ. ಅಂದ್ರೆ ಅದೇ ಎನರ್ಜಿ ಅದು. ಎನರ್ಜಿ ಕಂಟಿನ್ಯೂಸ್ ಆಗಿ.
ಆಮೇಲೆ ಇನ್ನೊಂದು ನೀವ್ ಹೇಳಿದ್ರಲ್ಲ ಸರ್, ಅದು ತಲೆ ಈಗ ಹಾರ್ಟ್ ಬೀಟ್ ಹೇಗಾಗುತ್ತೋ, ಈಗ ತಲೆನಲ್ಲೂ ಒಳ್ಳೆ ಹಾರ್ಟ್ ಬೀಟ್ ಹೊಡಿಯಲ್ವಾ, ಆತರ ಒಂಥರ ಇದಾದಂಗೆ ಆಗತ್ತೆ.
ಆಗ್ಲಿ ಆಗ್ಲಿ. ಅಲ್ಲ, ಆಗ್ಲಿ, ಆಗ್ತಾ ಇರ್ತದೆ.
ಆ ತರ ವೈಬ್ರೇಷನ್ಸ್ ಟೈಪ್.
ಅದೇ ಮೇಡಮ್, ನಾ ಹೇಳಿದ್ನಲ್ಲ, ನಾಡಿಮಂಡಲ ವೈಬ್ರೇಷನ್ ಆಗ್ತಾ ಇರ್ತದೆ, ನಾಡಿಮಂಡಲ ಚೇಂಜಸ್ ಆಗ್ತಾ ಇರ್ತದೆ. ಆಮೇಲೆ
ಹ್ಮ್
ಏನು ಚಕ್ರಗಳು ಆಕ್ಟಿವೇಶನ್ ಆಗ್ತಾ ಇರ್ತದೆ. ಅವಾಗೆಲ್ಲ ವಿಭಿನ್ನ ರೀತಿಯಲ್ಲಿ ನಮ್ದು ವೈಬ್ರೇಷನ್ ಎಲ್ಲ ಆಗ್ತಾ ಇರ್ತದೆ. ಹಾಗಾಗುತ್ತೆ ಅಂತ ನಾವು ಇದು ಮಾಡಬಾರ್ದು.
ಈಗ ನೀವು ಅಫರ್ಮೇಶನ್ ಮಾಡಿದಾಗ ಒಂದೊಂದ್ಸರಿ ನಾವ್ ಮಾಡ್ತೀವಿ, ಒಂದೊಂದ್ ದಿನ ನಮ್ಗೆ ಇದೇ ಇರೋದಿಲ್ಲ, ಅವೇರ್ನೆಸ್ ಇರೋದಿಲ್ಲ.
ಹಾ, ಅಂದ್ರೆ ಯಾವ ಅಫರ್ಮೇಶನ್ ಇವಾಗ ಮಾಡ್ಸೋದ ಅಥವಾ ಮಧ್ಯೆ ಮಧ್ಯೆ ಮಾಡಿಸ್ತಾ ಇರ್ತೀನಲ್ಲ ಅದ?
ಅದು ಮಧ್ಯ ಮಧ್ಯದಲ್ಲಿ ಮಾಡಿಸ್ತಿರಲ್ಲ ಸರ್ ಅದು.
ಅಂತ ಅದು ಮತ್ತೆ ಎಚ್ಚರ ಇರ್ಬೇಕಾ ಮೊದ್ಲು ನಾವು ಎಲ್ಲ ಹೇಳ್ರಿ, ಹ್ಯಾಂಡ್ ರೈಸ್ ಮಾಡಿ ಅಂದ್ರೆ
ಹ್ಯಾಂಡ್ ರೈಸ್ ಮಾಡಿದಾಗ ಇದಿರ್ತೀನಿ ಒಂದು ಮೊದ್ಲೆಲ್ಲ ಒಂದ್ ಸ್ವಲ್ಪ ದಿನ ಮಾಡ್ಸಿದ್ರಲ್ಲ ಅದು.
ಅಟ್ಲೀಸ್ಟ್ ಯಾವಾಗ ಎಚ್ಚರ ಇರುತ್ತೆ ಅವಾಗ ಮಾಡಿ. ಇಲ್ಲ ಅಂದ್ರೆ
ಹ್ಮ್ ಹ್ಮ್
ನಿಮ್ಮ ಸೋಲಲ್ಲಿ ನಡೀತಾನೆ ಇರ್ತದೆ.
ಹ್ಮ್
ಸೋಲ್ ಲೆವೆಲ್.
ಅದು ಇನ್ನೊಂದು ಹೇಳ್ತಾರಲ್ಲ ಸರ್, ಸೂಕ್ಷ್ಮ ಶರೀರ, ಅದು ಈಗ ನಾವು ಇದಾಗ್ಲಿಲ್ಲ ಅಂತ ಅಂದ್ರೂನುವೆ ಸೂಕ್ಷ್ಮ ಶರೀರಕ್ಕೆ ಇದಾಗಿರುತ್ತಾ ಅಂತ ಅಂದ್ಬಿಟ್ಟು.
ಆತ್ಮಕ್ಕೆ ನಿದ್ದೆ ಇಲ್ಲ, ಅದೇನ್ ಮಲಗೋಲ್ಲ, ಮನಸ್ಸು ಮಲಗ್ತದೆ, ಸುಪ್ತ ಸ್ಥಿತಿಗೆ ಹೋಗ್ತದೆ.
ಹ್ಮ್ ಹ್ಮ್
ಅದರಲ್ಲೂ ಮನಸ್ಸು ಸುಪ್ತ ಸ್ಥಿತಿಗೆ ಹೋದಾಗ ಆತ್ಮ ಇನ್ನೂ ಫುಲ್ ಆಕ್ಟಿವ್ ಆಗುತ್ತದೆ. ಇವಾಗ ಮನಸ್ಸು ಬಿಟ್ಟು, ಇವಾಗ ಮನಸ್ಸು ಆಕ್ಟಿವ್ ಇರುವಾಗ ಆತ್ಮದೇನೋ ನಡೆಯೋಲ್ಲ, ಮನಸ್ಸಿಂದ ನಡೆಯೋದು.
ಹ್ಮ್ ಹೌದು. ಆಮೇಲೆ ನೀವ್ ಹೇಳ್ತಾರ ಅದು ನಾನು ಯಾವ್ದು ಅಷ್ಟು ಏನು ಯೋಚನೆ ಮಾಡಲ್ಲ ಸರ್, ಇದು ಫುಲ್ ಥಾಟ್ಲೆಸ್ ಅಲ್ಲೇ ಇರ್ತೀನಿ ನಾನು.
Very good.
ಏನು ಅಷ್ಟು ಟೆನ್ಷನ್ಗಳು ಏನು ಅಂತದ್ದು ಏನು ಇದ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಥಾಟ್ಲೆಸ್ ಅಲ್ಲಿ ಇರ್ತೀನಿ. ಏನು ಅಷ್ಟು ಪಿಕ್ಚರ್ಸ್ಗಳು ನೀವು ಇಮ್ಯಾಜಿನೇಷನ್ ಮಾಡ್ಕೋ ಅಂತ ಅಂತೀರಲ್ಲ ಸರ್, ಅದು ಅಷ್ಟೊಂದು ನಮ್ಗೆ ಅಷ್ಟು ಒಂದೊಂದ್ಸರಿ ನಮ್ಗೆ ಬರೋದಿಲ್ಲ ಸರ್ ಅದು.
ಪ್ರಯತ್ನ ಮಾಡ್ಬೇಕು.
ಪ್ರಯತ್ನ ಮಾಡ್ಬೇಕಾ?
ಬಂದ್ರೆ ಮಾಡೋದು, ಇಲ್ಲ ಅಂದ್ರೆ ಇಲ್ಲ, ಎಂತ ಮಾಡಕ್ಕಾಗುತ್ತೆ.
ಆಗಿಲ್ಲ. ಅಷ್ಟಲ್ ಟ್ರಾವೆಲ್ಲು ಅಂತ ಅಂತೀರಲ್ಲ, ಅವೆಲ್ಲ ನಮ್ಗೆ ಯಾವ್ದೂನು ಅನುಭವ ಆಗಿಲ್ಲ ಇನ್ನುವೆ.
ಆಗ್ಬೇಕು ಮೇಡಮ್, ಅದು ಒಂದೇ ಸರಿ ಆಗೋದಲ್ಲ, ನಿರಂತರ ಸಾಧನೆ ಮಾಡ್ತಾ ಮಾಡ್ತಾ ಮಾಡ್ತಾ.
ಸಾಧನೆ. ಹ್ಮ್ ಹ್ಮ್
ಅಷ್ಟಲ್ಲಿ ಟ್ರಾವೆಲ್ ಮಾಡೋದು ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ ನೀವು?
ಅದೆಲ್ಲರಿಗೂ ಆಗ್ಲೇಬೇಕಾ ಸರ್ ಅದು?
ಆಗ್ಲೇಬೇಕು ಅಲ್ಲ, ನೀವು ಅಸ್ಟ್ರಲ್ ಟ್ರಾವೆಲ್ ಯಾವಾಗ ಶುರುವಾಗ್ತದೆ, ನಮ್ದು ಗ್ರೌತ್ ಅನ್ನೋದು, ಸೋಲ್ ಗ್ರೌತ್ ಅನ್ನೋದು ಬಹಳ ಸ್ಪೀಡ್ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್
ಅಷ್ಟು ಈಗ ನೀವು ಇಲ್ಲಿ ಇರುವ ಜ್ಞಾನ ತಿಳ್ಕೊ, ಇಲ್ಲಿ ಫ್ರೀಕ್ವೆನ್ಸಿಗೆ ಅವಾಗ ಹೇಗಾಗ್ತದೆ ಅಂದ್ರೆ, ನಮ್ದು ಅಸ್ಟ್ರಲ್ ಬಾಡಿ ಏನಾಗ್ತದೆ, ಹೈಯರ್ ವರ್ಲ್ಡಿಗೆ, ಅಲ್ಲಿ ಹೈಯರ್ ಡೈಮೆನ್ಷನ್ ಫ್ರೀಕ್ವೆನ್ಸಿಗೆ ಕನೆಕ್ಟ್ ಆದಾಗ ನಾವು ಆಟೋಮೆಟಿಕಲಿ ಎನರ್ಜಿ ಹೈ ಆಗ್ತದೆ, ಫ್ರೀಕ್ವೆನ್ಸಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಅವಾಗ ಆ ಎನ್ಲೈಟನ್ಮೆಂಟ್ ಸ್ಥಿತಿ ಅನ್ನೋದು ಬಹಳ ಬೇಗ ಸ್ಥಿತಿ, ಆಮೇಲೆ ಕರ್ಮ ದಗ್ಧ ಆಗೋದು ಅದೆಲ್ಲ ಬಹಳ ಬೇಗ ಇರುತ್ತೆ.
ಹ್ಮ್ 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 ಹ್ಮ್
ಹ್ಮ್. ಹಾಗೆ
ಅದು ಇನ್ನೂ ಟೈಮ್ ತಗೊಳುತ್ತೆ ಅಂತೀರಾ?
ಅದು ನಿಮ್ದು ಸಾಧನೆ, ಎನರ್ಜಿ ಲೆವೆಲ್ ನಿಮ್ಮ.
ಅಂದ್ರೆ ಸಾಧನೆ. ಹ್ಮ್ ಹ್ಮ್
ಆದ್ರೆ ಎಲ್ಲರಿಗೂ ಒಂದೇ ಆನ್ಸರ್ ಹೇಳಕ್ ಆಗಲ್ಲ, ಯಾಕೆಂದ್ರೆ ಅವ್ರವ್ರ ಆತ್ಮಸ್ಥಿತಿ ಹೇಗಿದೆಯೋ ಹಾಗಾಗ್ತದೆ. ಕೆಲವರಿಗೆ ಕೆಲವರಿಗೆ ಲೇಟ್ ಆಗ್ಬೋದು, ಕೆಲವರಿಗೆ ಸ್ವಲ್ಪ ಸಮಯ ತಗೊಳುತ್ತೆ.
ಹ್ಮ್ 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 ಹ್ಮ್. ಅದು ಸರ್ ಇನ್ನೊಂದು ಹೇಳ್ತಾರಲ್ಲ, ನಾವು ಈ ಭೂಮಿಗೆ ಏನಕ್ ಬಂದಿದೀವಿ ಅಂತ ಅನ್ನೋದು ಗೊತ್ತಾಗ್ಬೇಕು ಅಂತ ಅಂದ್ರೆ ಅದು ಇನ್ನು ಎಷ್ಟು ಸಾಧನೆ ಮಾಡ್ಬೇಕಾಗತ್ತೆ?
ನೋಡಿ, ಯಾರು ಏನೇ ಯಾರು ಗೊತ್ತಾಗ್ಲಿ ಗೊತ್ತಾಗದಿರ್ಲಿ, ಎಲ್ಲಾ ಆತ್ಮದ ಉದ್ದೇಶ ಅಂತೂ ಒಂದೇನಾ, ಆ ಮೋಕ್ಷ ಮೋಕ್ಷ ಆಗ್ಬೇಕು ಅನ್ನೋದೇ ಅಲ್ವಾ?
ಹ್ಮ್ ಹ್ಮ್
ಅದನ್ನ ತಿಳ್ಕೊಂಡು ಈ ಕೆಲವರು ಏನೇನೋ, ಕೆಲವ್ರದ್ದು ಏನಾಗಿರ್ತದೆ ಅಂದ್ರೆ ಎನ್ಲೈಟನ್ಮೆಂಟ್ ಆಗಿರ್ತದೆ, ಆದ್ರೆ ಯಾವುದೋ ಒಂದು ಬ್ಯಾಲೆನ್ಸಿಗೋಸ್ಕರ ಬಂದಿರ್ತಾರೆ, ಅಥವಾ ಕೆಲವರು ಲೋಕ ಕಲ್ಯಾಣಕ್ಕಾಗಿ ಅಂತ ಬಂದಿರ್ತಾರೆ.
ಹ್ಮ್
ಕೆಲವರು ಅದು ಬಿಟ್ರೆ ಉಳಿದು ಎಲ್ಲ ಆತ್ಮಗಳ ಮುಖ್ಯ ಉದ್ದೇಶ ಏನಿರ್ತದೆ, ತಂದೆಲ್ಲ ಕರ್ಮ ಕಳ್ಕೊಂಡು ಮೋಕ್ಷ ಹೊಂದ್ಬೇಕು ಅನ್ನೋದೇ ಆಗಿರ್ತದೆ.
ಹ್ಮ್ ಹ್ಮ್.
ಅದಕ್ಕಿಂತ ಜಾಸ್ತಿ
ಕೆಲವ್ರೆ ಹ್ಮ್
ಹಾಗಾಗಿ ಈ ಮಾರ್ಗಕ್ಕೆ ಬಂದ ಮೇಲೆ ನಾವು ಅದನ್ನ ಗೊತ್ತಾಗ್ಲಿ ಗೊತ್ತಾಗದೇ ಇರ್ಲಿ, ನಮ್ಮ ಪಾಲಿನ ಕರ್ತವ್ಯವನ್ನು ಧ್ಯಾನ ಮಾಡೋದು, ಧ್ಯಾನ ಪ್ರಚಾರ ಮಾಡೋದು, ಅಷ್ಟ್ ಮಾಡ್ಕೊಂತ ಹೋದ್ರೆ ಆಯ್ತು.
ಹ್ಮ್
ಅವಾಗ ಅದು ಫುಲ್ಫಿಲ್ ಆಗ್ತದೆ.
ಹ್ಮ್
ಒಂದು ವೇಳೆ ಲೋಕ ಕಲ್ಯಾಣ ಬಂದವರಾದ್ರೂ ಇದನ್ನೇ ಮಾಡೋದು.
ಹ್ಮ್
ಒಂದ್ ವೇಳೆ ಆತ್ಮ ಉನ್ನತ ಹೊಂದಿಲ್ಲ ಅಂತಂದ್ರೆ ಉನ್ನತ ಹೊಂದಿಕೆ ಇದನ್ನೇ ಮಾಡೋದು ಅಲ್ವಾ? ಸೊ ಹಂಗಾಗಿ ಆದ್ಮೇಲೆ ತೊಂದರೆ ಇಲ್ಲ.
ಹ್ಮ್
ಆದ್ರೆ ಈ ದಾರಿ ಬಿಟ್ಟು ಬೇರೆ ದಾರಿಯಲ್ಲಿ ಇದ್ದವರು ಆ ತಿಳ್ಕೊಂಡು ಬರ್ಬೇಕಾಗ್ತದೆ. ಕರೆಕ್ಟಾ?
ಸರ್.
ಆಮೇಲೆ ಅದೇ ಎಲ್ಲರೂ ಈಗ ಮೋಕ್ಷ ಜೀವಿಗಳು ಅದಕ್ಕೆ ಹೇಳೋದು ಸಂಸಾರದಲ್ಲಿ ನಿರ್ವಾಣ ಅಂತ. ಒಂದ್ ವೇಳೆ ಮದುವೆ ಆಗಿಲ್ಲ ಅಂದ್ರೆ ಆದ ಸಂಸಾರ ಅನುಭವಿಸ್ಲಿಕ್ಕಾಗಿ ಅಂತ ಅವ್ರು ಒಂದ್ ವೇಳೆ ಮೋಕ್ಷ ಆಗಿದ್ರು, ಇಲ್ಲಿ ನೀವು ಎಷ್ಟಾದ್ರೂ ಸಾಧನೆ ಮಾಡಿ, ದೊಡ್ಡ ಹಿಮಾಲಯದಲ್ಲಿ ಕೂತು ತಪಸ್ಸು ಮಾಡಿದ ಮಹಾಯೋಗಿಯು ಒಂದ್ ವೇಳೆ ಮದುವೆ ಆಗಿಲ್ಲ ಅಂದ್ರೆ ಪುನಃ ಮತ್ತೆ ಜನ್ಮ ತಗೊಂಡು ಬರ್ಬೇಕು.
ಹ್ಮ್ ಹ್ಮ್ ಮದ್ವೆ ಆಗಿ ಬೇಡ ಅಂತಂದ್ರು ಅನುಭವಿಸ್ತಾ ಇದೀವಲ್ಲ ಅದು.
ಹಾಗೆ ಅನ್ಬಾರ್ದು, ಅದು ಸಾಧನೆ, ಅದು ಸಾಧನೆನೆ. ಸಂಸಾರದಲ್ಲಿ ನಿರ್ವಾಣ, ಸಂಸಾರದಲ್ಲಿ ಇರುವುದು ಕೂಡ ಸಾಧನೆ. ಆಯ್ತು.
ಈಗ ಮೊನ್ನೆ ಎಲ್ಲ ಹೇಳ್ತಾ ಇದ್ರಲ್ಲ ಸರ್, ಈಗ ಏನೋ ಕರ್ಮದ ಪ್ರಕಾರ ಬರ್ತೀವಿ ಅಂತ ಅನ್ಬಿಟ್ಟು ಬೇಡ ಅಂದವರು ಸಿಗ್ತಾರೆ ಅಂತಾರಲ್ಲ, ಆತರ ಆಗ್ಬಿಟ್ಟಿದೆ ನನ್ಗೆ ಲೈಫ್.
ಹಾಗಂತ ನಾವು ಅದನ್ನ ಬಿಡ್ಲಿಕ್ಕಾಗಲ್ಲ. ಅದು ಏನಾಗ್ತದೆ ಅಂದ್ರೆ ನಾವು ತುಂಬಾ ಮಾಯೆಯಲ್ಲಿ ಬಿಡಬಾರ್ದು ಅನ್ನೋದಕ್ಕೆ ಅದು ಒಂದು ಸೊಲ್ಯೂಷನ್ ಅಷ್ಟೇ, ಉತ್ತರ.
ಹ್ಮ್ ಹ್ಮ್
ಅಂತ ಹೇಳಿ ನೀನ್ ಯಾವ ಸೀಮೆ ಗಂಡ, ನೀನ್ ಯಾವ ಸೀಮೆ ಹೆಂಡತಿ, ನೀನ್ ಯಾವ ಸೀಮೆ ಅಪ್ಪ ಅಂತ ಹೇಳ್ಕೊಂಡು ಇರ್ಲಿಕ್ಕೆ ಆಗೋಲ್ಲ, ಹೌದಾ ಅಲ್ಲ? ಇದ್ದಷ್ಟು ದಿನ ಎಲ್ಲರೂ ಆತ್ಮಸ್ಥಿತಿಯಲ್ಲಿದ್ದು ಬದುಕಿ ಹೋಗ್ಬೇಕು.
ಏನು ನಾವು ಅಂಡರ್ಸ್ಟ್ಯಾಂಡಿಂಗ್ ಅಂತಂದ್ರೆ ಮಾತೇ ಆಡೋದಿಲ್ಲ, ಅದೇ ಇರೋದು, ಏನು ಇದೇ ಇರಲ್ಲ, ಅದೇ ಒಂದು ಬೇಜಾರ್ ಲೈಫ್ ನಲ್ಲಿ.
ಅದೇ ಹೇಳಿದ್ನಲ್ಲ, ಎಕ್ಸ್ಪೆಕ್ಟೇಷನ್ ಗಳನ್ನ ಜಾಸ್ತಿ ಇಟ್ಕೊಳಕ್ ಹೋಗ್ಬಾರ್ದು. ಲೈಫ್ ಹೆಂಗ್ ಬಂತು ಹಂಗೆ, ಯಾರ್ಯಾರು ಹೇಗೆ ಇದ್ದಾರೋ ಹಾಗಾಗಿ ನಾವು ಸ್ವೀಕಾರ ಮಾಡುವ ಮನೋಬುದ್ಧಿ ಇರ್ಬೇಕು. ನಮಗೆ ಅವ್ರು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ನಮ್ಮಲ್ಲಿ ಎಕ್ಸ್ಪೆಕ್ಟೇಷನ್ಗಳು ಶುರುವಾದಾಗ್ಲೇ ಇದು ಶುರುವಾಗ್ತದೆ, ದುಃಖ ಶುರುವಾಗ್ತದೆ.
ಎಕ್ಸ್ಪೆಕ್ಟೇಷನ್ ಅಂತಂದ್ರೆ ತೀರಾ ಸಾಮಾನ್ಯ ಎಲ್ಲರಿಗೂ ಹೇಗಿರುತ್ತೋ ಹಾಗೆ ಬೇಕು ಅಂತ ಅನ್ಸುತ್ತೆ. ನಮ್ಗೆ ಹೀಗೆ ಬೇಕು ಅಂತ ಏನಿಲ್ಲ. ಒಂದು ಈಗ ಮದ್ವೆ ಆಗಿ ಬಂದವರು ನಮ್ಗೆ ಫ್ರೆಂಡ್ಲಿ ಆಗಿರ್ಬೇಕು, ಕಷ್ಟ ಸುಖ ಎಲ್ಲ ಹಂಚ್ಕೋಬೇಕು, ಮಾಡ್ಬೇಕು, ಆ ತರ ಇರುತ್ತೆ ಅಷ್ಟೇ ಹೊರ್ತು ಇನ್ ಅದಕ್ಕಿಂತ ಮಿಂಚಾಗಿ ಏನು ಬೇರೆ ಏನಿಲ್ಲ.
ಹೌದು, ಅದು ಸಾಮಾನ್ಯ ಇದು. ಅದೇ ತೊಂದ್ರೆ ಇಲ್ಲ, ನೀವು ಇವಾಗ ಮಾಡ್ತಾ ಇರ್ತೀರಲ್ಲ.
ಹ್ಮ್.
ಈಗ ನೋಡಿ ಮೇಡಮ್, ನೀವು ಅಷ್ಟು ಸುಖವಾಗಿ ತುಂಬಾ ಖುಷಿ ಖುಷಿಯಾಗಿದ್ರೆ ಈ ಧ್ಯಾನ ಮಾರ್ಗಕ್ಕೆ ಬರ್ತಿದ್ರ?
ಹ್ಮ್.
ತುಂಬಾ ಚೆನ್ನಾಗಿರೋರು ಬರಲ್ಲ ಮೇಡಮ್, ಕರೆದ್ರೆ ನಿಮ್ಮನ್ನ ಆಡ್ಕೊಂಡ್ ಬಿಡ್ತಾರ. ಹಾಗಾಗಿ ಅದನ್ನ ನಾವು ಪಾಸಿಟಿವ್ ಆಗಿ ತಗೊಳ್ಬೇಕು. ಅದಕ್ಕೆ ಹೇಳೋದು ಪಾಸಿಟಿವ್. ಅದೇ ಅವರೆಲ್ಲ ನಿಮಗೆ ಗುರುಗಳು. ಯಾರೆಲ್ಲ ನಿಮಗೆ ಹಾಗೆ ಅನಿಸ್ತಾ ಇದೆ ಅವರೇ ನಿಮ್ಮ, ಆಯ್ತಾ? ಅವರನ್ನ ನೀವು ಯಾರಿಗ್ ಗ್ರಾಟಿಟ್ಯೂಡ್ ಹೇಳದೇ ಇದ್ರೆ ಅವ್ರಿಗೆ ಗ್ರಾಟಿಟ್ಯೂಡ್ ಹೇಳ್ತಾ ಇರ್ಬೇಕು. ಆಮೇಲೆ ನೀವು ಗುಡಾಕೇಶ ಬಂದಿದ್ದೀರಲ್ವಾ, ಒಳ್ಳೇದಾಗ್ತದೆ, ಸದ್ಯ ಸರಿ ಹೋಗ್ತದೆ.
ಹೌದು ಸರ್.
ಖಂಡಿತ ಹೋಗೇ ಹೋಗ್ತದೆ, ಸರಿ ಹೋಗ್ತದೆ.
ಆಯ್ತು.
ಹೇಮಾ ಮಾಸ್ಟರ್ ಮಾತಾಡಿ.
ಏನಿಲ್ಲ ಸರ್, ಚೆನ್ನಾಗ್ ಆಗ್ತಾ ಇದೆ ಧ್ಯಾನ.
ಹೇಗೆ ನಡೀತಾ ಇದೆ ಇವಾಗೆಲ್ಲ?
ಚೆನ್ನಾಗ್ ನಡೀತಾ ಇದೆ ಸರ್ ಧ್ಯಾನ. 3 ಗಂಟೆ ಟೈಮಲ್ಲಿ ಸ್ವಲ್ಪ ಮಲಗ್ಬಿಡ್ತೀನಿ, ಬಂದು ಎಚ್ಚರ ಮಾಡಿ ಲೈಟ್ ಹಾಕಿ ಹೋಗ್ತಾರೆ ನಮ್ಮ ಯಜಮಾನ್ರು. ಚೆನ್ನಾಗ್ ಮಾಡ್ತಾ ಇದ್ದೀನಿ.
ಮಲಗೋದು ಅಂದ್ರೆ ಏನು, ಯೋಗ ನಿದ್ರೆನಾ ಏನು?
ಚೇರಲ್ಲೇ ಕುತ್ಕೊಂಡ್ ನಿದ್ದೆ. ಆ ನೀರ್ ಕುಡ್ದಿ ನಿಮ್ದು ಇದು ಬೆಳಗ್ಗೆ ಜಲ ಮಾಡ್ತೀರಿ, ಇವಾಗ ಮಾಡಿಸ್ಕೊಡ್ತೀರಲ್ಲ ಈ ನೀರಲ್ಲಿ ಅಷ್ಟು ಶಕ್ತಿ ಇದೆ ಸರ್.
ಓಕೆ.
ಅಷ್ಟು ಎನರ್ಜಿ ಇದೆ. ಆಮೇಲೆ ಯೋಚನೆ ಮಾಡ್ದೆ ನನ್ಗೆ ಯಾಕೆ ಇಷ್ಟೊಂದು ನಿದ್ದೆ ಬರ್ತಾ ಇದೆ ಅಂದಾಗ ಈ ನೀರು ಜಾಸ್ತಿ ಕುಡಿತಾ ಇದ್ದೆ.
ಹಾ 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 ಸ್ವಲ್ಪ ಹಿತ್ಲ ಕುತ್ಕೊಳ್ಳಿ. ಹಾ, ಹಂಗಾರೆ ಕೆಲಸ ಮಾಡ್ತಾ ಇದೆ.
ಹಾ ಸರ್, ತುಂಬಾನೇ ಮಾಡ್ತಾ ಇದೆ. ನೀರಲ್ಲೇ ಅಷ್ಟು ಶಕ್ತಿ ಇದೆ ಸರ್.
ಆರೋಗ್ಯ ಅಡ್ಡಿಲ್ಲ ಹಂಗಾರೆ.
ಹಾ, ಇಲ್ಲ ಇಲ್ಲ, ಓ ಸೂಪರ್, ಇವಾಗ ಇನ್ನ ಚೆನ್ನಾಗಿದ್ದೀನಿ. ಇದನ್ ಕೊಟ್ಮೇಲೆ ಇನ್ನ ಚೆನ್ನಾಗೆಲ್ಲ ಆಗ್ತಾ ಇದೆ ಕೆಲ್ಸ ಎಲ್ಲ.
ಸ್ಕಿನ್ ಅಲರ್ಜಿ ಎಲ್ಲ ಹೋಯ್ತಾ?
ಹಾ ಸರ್, ಹೋಗ್ದೆ ತುಂಬಾ. ಸ್ವಲ್ಪ ಮೂಗಿನ ಮೇಲೆ ಸ್ವಲ್ಪ ಇದು ಲಡ್ಡು ಜಾಸ್ತಿ ತಿನ್ಬಿಟ್ಟು ಹೀಟ್ ಆಗ್ಬಿಟ್ಟಿತ್ತು, ಎಲ್ಲ ಹೋಗ್ತು.
ಓಕೆ.
ನೀರಲ್ಲಿ ತೊಳಿತಾ ಇದ್ದೀನಿ ಸರ್.
ಹಾ ಹಾ.
ನೀರಲ್ಲಿ ತೊಳಿ.
Okay. Yashoda,
Thank you sir, ನಮಸ್ತೆ.
ಅನ್ಮ್ಯೂಟ್ ಮಾಡಿ ಯಶೋಧ.
ನಮಸ್ತೆ ಸರ್.
ನಮಸ್ತೆ ಮಾಸ್ಟರ್.
ಚೆನ್ನಾಗಿತ್ತು ಸರ್ ಇವತ್ತು ಸರ್.
ಓಕೆ.
ಸರ್, ಧ್ಯಾನ ಮಾಡುವಾಗ ಸರ್ ಎರಡು ಮಕ್ಕಳು ಒಬ್ಬ ಅಮ್ಮ ಕಾಣಿಸ್ಕೊಂಡ್ರು, ಅವಳಿ ಜವಳಿ ಮಕ್ಕಳು, ಒಂದು ತಾಯಿ ಕಾಣಿಸ್ಕೊಂಡ್ರು. ಅಲ್ಲಿ ನದಿ ಕಾಣಿಸ್ಕೊಂತು ಸರ್.
ಓಕೆ.
ಅದಾದ್ಮೇಲೆ ಮತ್ತೆ ಶ್ರೀರಾಮ ಶ್ರೀಕೃಷ್ಣ ಅವ್ರು ಮತ್ತೆ ದರ್ಶನ ಕೊಟ್ರು. ಅದಾಯ್ತು ಸರ್. ಅದ್ ಧ್ಯಾನ ಮಾಡುವಾಗ ಮತ್ತೆ ಯಮಧರ್ಮರಾಯ ಬಂದ್ರು ಸರ್. ನನಗೆ ಒಂದ್ ನಿಮಿಷ ಯಮಧರ್ಮರಾಯ ಬಂದ್ರು.
ನೋಡಿ.
ಬಂದ ತಕ್ಷಣ ನಾನು ಮನೆಯೊಳಗಡೆ ಗಮನಿಸ್ದೆ, ಯಾರಿಗೆ ಸಮಸ್ಯೆ ಬಂತು ಅಂತ. ಮನೇಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಬಂತು. ಅದಾದ 10 ನಿಮಿಷಕ್ಕೆ ಬಂತು ಓನರ್ ಅಮ್ಮ ತೀರೋದ್ರು ಅಂತ, ಅಡ್ತಾದ್ರು ಅಂತ.
ಓಕೆ.
ಇದೇ ಸರ್ ಫಸ್ಟ್ ಅವ್ರು ಬಂದಿತ್ತು ನನಗೆ ಯಮಧರ್ಮರಾಯ ಕಾಣಿಸ್ಕೊಂಡಿದ್ದು. ಅದೇ ಟಾಪಿಕ್ ಇವತ್ತು.
ಹೌದಲ್ರಿ?
ಹ್ಞೂ ಸರ್. ಚೆನ್ನಾಗೈತೆ ಸರ್.
ಹಾ ಹಾ ಹಾ. ಓಕೆ, ಹೆಂಗೆ ನಾನ್ ಹೇಳ್ದಂಗೆ ಇದ್ರ ಯಮಧರ್ಮರಾಜ?
ಇದ್ರು ಸರ್. ಭಯ ಆಗೋ ಸ್ವಲ್ಪ ಒಂದ್ ನಿಮಿಷ ಅಷ್ಟು ಭಯ ಆಗ್ಲಿಲ್ಲ, ತಕ್ಷಣ ಬಂದ್ಬಿಟ್ರಲ್ಲ, ಅದು ಮೊದ್ಲೇ ಸಲ ನೋಡಿದ್ದು. ಅನ್ನಿಸ್ತು ಸರ್. 10 ನಿಮಿಷಕ್ಕೆ ವಿಷಯ ಗೊತ್ತಾಯ್ತು ಹಂಗ ಅವ್ರು ಹೋಗ್ಬಿಟ್ರು ಅಂತ.
ಓಕೆ ಓಕೆ, ಇರ್ಲಿ ಪಾಪ. ಸದ್ಗತಿ ಆಗ್ಲಿ ಅವರಿಗೂ.
ಹಾ. ಸರಿ ಸರ್, thank.
Okay madam, okay. ನೋಡ್ರಿ, ಯಾರು ಇದೆಲ್ಲ ಸುಮ್ಮನೆ ಪುರಾಣದ ಕತೆ ಅಂತ ಯಾರು ಹೇಳಂಗಿಲ್ಲ. ಓಕೆ. ಓಕೆ ಮಾಸ್ಟರ್ಸ್, ಎಲ್ಲರೂ ನೀರು ತಗೊಳ್ಳಿ, ನಾವು ಸಂಕಲ್ಪ ಮಾಡಿ ಧ್ಯಾನ ಶುರು ಮಾಡೋಣ, ಆಯ್ತಾ?